Welcome to my channel hashtag Suvarna ಪಂಚಾಯತಿಗೆ ಸ್ವಾಗತ. ನಾನು ನಿಮ್ಮ ಆನಂದ ರೆಡ್ಡಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆ ಮಾಡಿದೀವಿ. ಪೂಜೆ ಮಾಡಿರುವ ಈ ವಿಡಿಯೋವನ್ನು ಎಲ್ಲರೂ ಲೈಕ್ ಮಾಡಬೇಕು, ಈ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಕಾಮೆಂಟ್ ಮಾಡಬೇಕು, ಮತ್ತೆ ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದ್ರೆ ಎಲ್ಲರಿಗೂ ಫಾರ್ವರ್ಡ್ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಹ್ಯಾಶ್ ಟ್ಯಾಗ್ ಸುವರ್ಣ ಪಂಚಾಯತಿ ಮತ್ತೆ ಮತ್ತೊಂದು ಬಾರಿ ನಿಮಗೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ಬನ್ನಿ, ಪೂಜೆ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ಮನೆಯಲ್ಲಿ ಮಾಡಿರ್ತಕ್ಕಂಥ ವರಮಹಾಲಕ್ಷ್ಮಿ ಹಬ್ಬದ್ದು ಹಣ್ಣುಗಳು ಮತ್ತೆ ಅಮ್ಮನವರಿಗೆ ಅಲಂಕಾರ ಮಾಡಿದೀವಿ ಸಿಂಪಲ್ ಆಗಿ. ಆ ಹಿಂದ್ಗಡೆ ಡೆಕೋರೇಷನ್ಗೋಸ್ಕರ ಒಂದು ಎಲೆಗಳಿಂದ ನಾವು ಡೆಕೋರೇಷನ್ ಮಾಡಿದೀವಿ. ಹತ್ ಕಡೆ ಬಾಳೆಗೊನೆ, ಇತ್ ಕಡೆ ಬಾಳೆಗೊನೆ, ಮತ್ತೆ ಪೈನಾಪಿಲ್ ಹತ್ ಕಡೆ ಒಂದು ಇತ್ ಕಡೆ ಒಂದು ಸಿಂಪಲ್ ಆಗಿ ನೈವೇದ್ಯ ಮಾಡಿದೀವಿ. ಒಬ್ಬಟ್ಟು, ಪುಳಿಯೋಗರೆ ಮತ್ತು ಮೊಸರನ್ನ. ಮತ್ತೆ ಸುಮಾರು ವರ್ಷಗಳಿಂದ ನಾವು ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಕಾಯಿನ್ಗಳನ್ನು ನಾನು ಮನೆಯಲ್ಲಿ ಇಟ್ಕೊಂಡಿದ್ದೆ. ಅದೇ ಹಣವನ್ನು ಅಮ್ಮನವರಿಗೆ ಮುಂದೆ ಇಟ್ಟು ಪೂಜೆ ಮಾಡಿದ್ದೀನಿ. ವರಮಹಾಲಕ್ಷ್ಮಿ ತಮಗೆಲ್ಲರಿಗೆ ಒಳ್ಳೇದಾಗ್ಲಿ, ಮತ್ತೆ ಮತ್ತೆ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ಕೋಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಆಚರಿಸಲೇಬೇಕು. ಇದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮೊದಲು ವರಮಹಾಲಕ್ಷ್ಮಿ ಹಬ್ಬ ಅಂತಂದ್ರೆ ಯಾರಿಗೂ ಗೊತ್ತಿರ್ಲಿಲ್ಲ. ಯಾತಕ್ಕೆ ಅಂತಂದ್ರೆ ವರಮಹಾಲಕ್ಷ್ಮಿ ಹಬ್ಬ ಬಂದ್ರೆ ಶ್ರೀಮಂತರು ಮಾತ್ರ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾರೆ ಅನ್ನೋದು ಒಂದ್ ಮಾತಿತ್ತು. ಈಗ ಇದು ನಮ್ಮ ಕರ್ನಾಟಕದಲ್ಲಿ ಎಲ್ಲಾ ಊರುಗಳಲ್ಲಿ, ಅಂದ್ರೆ ಮೈಸೂರು ಮತ್ತು ಬೆಂಗಳೂರು ಪ್ರಾಂತದಲ್ಲಿ ತುಂಬಾ ಹೆಚ್ಚಾಗಿ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದೆ. ಮುಖ್ಯವಾಗಿ ವರಮಹಾಲಕ್ಷ್ಮಿ ವರ ಕೊಡ್ತತೆ. ಆ ವರ ಹೆಂಗ್ ಕೊಡ್ತೈತೆ ಅಂತಂದ್ರೆ ನಮ್ಗೆ ಲಕ್ಷ್ಮಿ ಮುಖಾಂತರ ಬರ್ಲಿ ಅನ್ನೋದು. ಲಕ್ಷ್ಮಿ ಅಂತಂದ್ರೆ ಹಣ, ಹಣ ಒಳ್ಳೆ ಸಂಪಾದನೆ ಮಾಡ್ಬೇಕು ಅನ್ನೋದು ನಮ್ಮ ಗುರಿ ಇಟ್ಕೊಂಡು ನಾವು ಕೆಲಸ ಮಾಡ್ತೀವಿ. ಅದಕ್ಕೋಸ್ಕರನೇ ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇದ್ದೀವಿ. ಇದು ಕಂಕಣ ಅಂದ್ರೆ ನಾವು ಅನ್ಕೊಂಡಿರೋ ಕೆಲಸಗಳು ಬೇಗ ಆಗ್ಲಿ ಅನ್ನೋ ಉದ್ದೇಶಕ್ಕೆ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಈ ಕಂಕಣ ಕಟ್ಕೊಂತಾರೆ. ಈ ಕಂಕಣ ಕಟ್ಕೊಳ್ಳೋದ್ರಿಂದ ಹಬ್ಬ ಮಾಡಿದೀವಿ ಅಂತ ಗುರುತಿಸೋದಕ್ಕಲ್ಲ, ಭಗವಂತ ಒಳ್ಳೇದ್ ಮಾಡ್ಲಿ ನಮಗೆಲ್ಲ ಅನ್ನೋದು ಇದ್ರ ಉದ್ದೇಶ. ಇದು ನಮ್ಮ ಮನೆಯ ಮುಂದೆ ಇರ್ತಕ್ಕಂಥ ವಾಸ್ಕಲ್ಲು, ಅಂದ್ರೆ ಬಾಗಿಲು. ಬಾಗಿಲಿಗೂ ಪೂಜೆ ಮಾಡಬೇಕು. ಇದು ಲಕ್ಷ್ಮಿ ಬರೋದು ಮೇನ್ ಬಾಗಿಲಲ್ವಾ, ಬಾಗಿಲಿಗೂ ಕೂಡ ಪೂಜೆ ಮಾಡಬೇಕು, ಕಡ್ಡಿ ಅಂಟಿಸ್ಬೇಕು, ಮತ್ತೆ ದೀಪ ಹಚ್ಬೇಕು. ದೀಪ ದೇವ್ರಿಗೆ ಹಚ್ಚಿದೀವಿ. ಇಲ್ಲಿ ಕೂಡ ಒಳ್ಳೇದಾಗ್ಲಿ ಅಂತ.
ಇದು ಧೂಪಮು. ದೇವರಿಗೆ ಧೂಪ ಅಂಟಿಸಿದ್ರೆ ಮನೆಯಲ್ಲಿ ಎಲ್ಲವೂ ಕೂಡ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರನೇ ವಿಶೇಷವಾಗಿ ಧೂಪವನ್ನು ಅಂಟಿಸ್ತಾರೆ.